ನಮಸ್ತೆ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ಬೆಣ್ಣೆಯಿಂದ ತುಪ್ಪ ಹೇಗೆ ಮಾಡೋದು ಅಂತ ವಿಡಿಯೋ. ಇಲ್ಲಿ ನನ್ನ ತಾಯಿಯವರು ಇವತ್ತು ತುಪ್ಪವನ್ನು ಮಾಡ್ತಾ ಇದ್ದಾರೆ. ನಾನು ವಿಡಿಯೋವನ್ನು ಮಾಡಿದ್ದೇನೆ. ಈ ಬೆಣ್ಣೆ, ಇಷ್ಟು ಬೆಣ್ಣೆ ಹತ್ತು ಲೀಟರ್ ಹಾಲಿನಿಂದ ಬಂದಿರುವ ಬೆಣ್ಣೆ. ದಿನಕ್ಕೆ ಒಂದು ಲೀಟರ್ ಹಾಲಿನಂತೆ ತೆಗೆದುಕೊಳ್ತಾರೆ. ಪ್ರತಿದಿನ ಮಜ್ಜಿಗೆ ಮಾಡಿದಾಗ ಬೆಣ್ಣೆಯನ್ನು ತೆಗೆದು ಇಡ್ತಾರೆ. ಈಗ ಕೊನೆಯಲ್ಲಿ ನಿನ್ನೆಯ ಬೆಣ್ಣೆಯನ್ನು ತೆಗೆದು ಹಾಕ್ತಾ ಇದ್ದಾರೆ ಇದೇ ಬೆಣ್ಣೆಗೆ. ಇನ್ನು ಬೆಣ್ಣೆಯನ್ನು ಚೆನ್ನಾಗಿ ತೊಳಿಬೇಕು, ಆಮೇಲೆ ತುಪ್ಪವನ್ನು ಕಾಯಿಸುವಂಥದ್ದು. ಯಾರೆಲ್ಲ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬೇಗನೆ ಸಿಗ್ತದೆ. ವಿಡಿಯೋವನ್ನು ಲೈಕ್ ಮಾಡೋದನ್ನು ಮರಿಬೇಡಿ, ಇದರಿಂದ ಚಾನೆಲ್ ಗ್ರೋ ಆಗಲಿಕ್ಕೆ ತುಂಬ ಹೆಲ್ಪ್ ಆಗ್ತದೆ. ಬೆಣ್ಣೆಯನ್ನು ಈ ಥರ ಚೆನ್ನಾಗಿ ತೊಳೆದುಕೊಳ್ಬೇಕು, ಅದರಲ್ಲಿರುವ ಮಜ್ಜಿಗೆ ಅಂಶ ಎಲ್ಲ ಹೋಗಬೇಕು. ಆಮೇಲೆ ತುಪ್ಪವನ್ನು ಮಾಡುವಂಥದ್ದು. ಹತ್ತು ಲೀಟರ್ ಹಾಲಿನಲ್ಲಿ ಎಷ್ಟು ಬೆಣ್ಣೆ ಬರ್ತದೆ, ಎಷ್ಟು ತುಪ್ಪ ಆಗ್ತದೆ ಅಂತ ನಿಮಗೆ ಐಡಿಯಾ ಸಿಗಲಿ ಅಂತ ಹೇಳ್ತಾ ಇರೋದು, ಎಷ್ಟು ಹಾಲಿನಿಂದ ತೆಗೆದ ಬೆಣ್ಣೆ ಅಂತ. ಈ ಥರ ಚೆನ್ನಾಗಿ ತೊಳೆದು ಆ ನೀರನ್ನು ತೆಗೆಯುವಂಥದ್ದು, ಆಮೇಲೆ ತುಪ್ಪವನ್ನು ಕಾಯಿಸುವಂಥದ್ದು. ಯಾರೆಲ್ಲ ಹೊಸಬ್ರು ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಹೊಸದಾಗಿ ತುಪ್ಪ ಮಾಡ್ತಾ ಇದ್ದರೆ ವಿಡಿಯೋವನ್ನು ಚೆನ್ನಾಗಿ ನೋಡಿ, ಅದೇ ಥರ ಮಾಡಿಕೊಳ್ಳಿ. ಬೆಣ್ಣೆಯನ್ನು ಈ ಥರ ಒತ್ತಿ ಒತ್ತಿ ಚೆನ್ನಾಗಿ ತೊಳಿಬೇಕು. ನೀರು ಹಾಕಿ ಮೂರು ನಾಲ್ಕು ಬಾರಿ ನೀರು ಬದಲಿಸಿ ಈ ಥರ ಚೆನ್ನಾಗಿ ತೊಳೆದು ಆಮೇಲೆ ಕಾಯಲಿಕ್ಕೆ ಇಡುವಂಥದ್ದು. ಈ ಥರ ನೀವು ಮಾಡಿದಾಗ ಬೆಣ್ಣೆಯಲ್ಲಿರುವ ಮಜ್ಜಿಗೆ ಅಂಶ ಕಂಪ್ಲೀಟಾಗಿ ಹೋಗ್ತದೆ, ತುಪ್ಪವು ಬಹಳ ಚೆನ್ನಾಗಿ ಆಗ್ತದೆ. ಬಹಳ ಕಾಲಗಳವರೆಗೆ ಪರಿಮಳ ಬಹಳ ಚೆನ್ನಾಗಿರ್ತದೆ. ಈ ಥರ ಚೆನ್ನಾಗಿ ತೊಳ್ಕೊಳ್ಬೇಕು.
ಯಾರೆಲ್ಲ ತುಪ್ಪ ಮಾಡ್ತೀರಾ ಮನೆಯಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ನಾವು ದನದ ಹಾಲಿನ ತುಪ್ಪ ಮಾಡ್ತಾ ಇದ್ದೇವೆ. ದನದ ಹಾಲನ್ನು ಉಪಯೋಗಿಸ್ತೀವಿ. ಕೆಲವರು ಎಮ್ಮೆ ಹಾಲಲ್ಲೂ ಮಾಡ್ಕೊಳ್ತಾರೆ. ನೋಡಿ, ಬೆಣ್ಣೆ ಎಷ್ಟು ಚೆನ್ನಾಗಿದೆ, ನೋಡಲಿಕ್ಕೆ ಬಹಳ ಖುಷಿ ಆಗ್ತದೆ. ಈಗ ನೀರು ಬದಲಿಸಿ ಪುನಃ ತೊಳಿತಾ ಇದ್ದಾರೆ. ನಾನು ಪ್ರೋಸೆಸನ್ನು ಡಿಟೇಲಾಗಿ ತೋರಿಸಿದ್ದೀನಿ, ಆಗ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತದೆ ಯಾವ ಥರ ಬೆಣ್ಣೆಯನ್ನು ತೊಳಿಬೇಕು ಅಂತ. ಇದು ಇಂಪಾರ್ಟೆಂಟ್ ಸ್ಟೆಪ್. ಆದಷ್ಟು ನೀಟಾಗಿ ಬೆಣ್ಣೆಯನ್ನು ತೊಳೆದ್ರೆ ತುಪ್ಪ ಕೂಡ ಬಹಳ ಚೆನ್ನಾಗಿ ಬರ್ತದೆ. ಬೇರೆ ಬೇರೆ ಊರುಗಳಿಂದ ನನ್ನ ವಿಡಿಯೋವನ್ನು ನೋಡಿ ಮೆಚ್ಚಿಕೊಂಡಿದ್ದೀರಿ. ವಿದೇಶಗಳಿಂದ, ಉತ್ತರ ಭಾರತದಿಂದ ಕಮೆಂಟ್ ಮೂಲಕ ತಿಳಿಸಿದ್ದೀರಿ, ಬಹಳ ಖುಷಿಯಾಗಿದೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಈಗ ಕೊನೆ ಹಂತದಲ್ಲಿ ಬೆಣ್ಣೆ ತೊಳಿತಾ ಇದ್ದೇವೆ, ನೀರನ್ನು ಚೆಲ್ಕೊಳ್ತಾ ಇದ್ದೇವೆ. ಇನ್ನು ಇದನ್ನು ಬಿಸಿ ಮಾಡಲಿಕ್ಕೆ ಇಡೋದು. ನೀವು ಇದೇ ಥರ ಬೆಣ್ಣೆಯನ್ನು ತೊಳಿಬೇಕು. ನೋಡಿ ಫ್ರೆಂಡ್ಸ್, ಬೆಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇವೆ. ಗ್ಯಾಸ್ ಆನ್ ಮಾಡ್ಕೊಂಡಿದ್ದೇನೆ. ನೋಡಿ, ಬೆಣ್ಣೆ ಮೆಲ್ಟ್ ಆಗ್ತಾ ಇದೆ ಬಿಸಿಗೆ. ನೋಡಲಿಕ್ಕೆ ಬಹಳ ಸುಂದರವಾದ ಸಂದರ್ಭ, ಬೆಣ್ಣೆ ತುಪ್ಪವಾಗಿ ಬದಲಾಗುವ ಸಮಯ. ನೋಡಿ, ಮೆಲ್ಟ್ ಆಗ್ತಾ ಇದೆ. ಈ ಥರ ಬೆಣ್ಣೆ ಮೆಲ್ಟ್ ಆಗ್ತಾ ಬರ್ತದೆ ಬಿಸಿಗೆ. ಆಮೇಲೆ ಸೌಟು ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಒಮ್ಮೆ ಇದು ಕರಗ್ತಾ ಬರಲಿ. ಈಗ ನೋಡಿ ಯಾವ ಥರ ಮಿಕ್ಸ್ ಮಾಡ್ಕೊಳ್ತೀವಿ ಅಂತ. ಈ ಥರ ನೀಟಾಗಿ ಕರಗ್ತಾ ಬರ್ತದೆ.
ಬೆಣ್ಣೆ ಕಾಯಿಸುವಾಗ ಸ್ಟಾರ್ಟಿಂಗಲ್ಲಿ ನಾವು ಅಲ್ಲೇ ಇರಬೇಕು, ಆಮೇಲೆ ಸ್ವಲ್ಪ ಹೊತ್ತು ಆಚೆ ಇರ್ಬೋದು. ಆದ್ರೂ ಆದಷ್ಟು ಅಲ್ಲೇ ನಿಂತು ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ತುಪ್ಪ ಕಾಯಿಸುವಾಗ ಬರುವ ಘಮ ಅಂತೂ ಬಹಳ ಚೆನ್ನಾಗಿರ್ತದೆ. ಇಡೀ ಮನೆ ತುಪ್ಪದ ಪರಿಮಳದಿಂದ ತುಂಬಿ ಬಹಳ ಚೆನ್ನಾಗಿರ್ತದೆ. ನೋಡಿ, ಮೆಲ್ಟಾಯಿತು. ಇನ್ನು ಇದನ್ನು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ವಿಡಿಯೋವನ್ನು ಸರಿಯಾಗಿ ನೋಡಿ, ಆಗ ನಿಮಗೆ ಹೇಗೆ ಮಾಡಬೇಕು ಅಂತ ಕರೆಕ್ಟಾಗಿ ಗೊತ್ತಾಗ್ತದೆ. ತುಪ್ಪವನ್ನು ನಾವು ಮನೆಯಲ್ಲೇ ತಯಾರಿಸಿಕೊಂಡ್ರೆ ತುಪ್ಪ ಬಹಳ ಶುದ್ಧವಾಗಿರ್ತದೆ. ಚಿಕ್ಕ ಮಕ್ಕಳಿಗೆ ಕೊಡಲಿಕ್ಕೆ, ದೊಡ್ಡವರಿಗೂ ಬಹಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ದೇವರ ಪೂಜೆಗೂ ಪ್ರಸಾದ ಮಾಡ್ತಾ ಇದ್ದರೆ ಎಲ್ಲ ಮನೆಯಲ್ಲೇ ಮಾಡಿದ ತುಪ್ಪವನ್ನು ಉಪಯೋಗಿಸಿದರೆ ಶ್ರೇಷ್ಠ. ನೋಡಿ, ತುಪ್ಪ ಕುದೀತಾ ಇದೆ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ದನದ ತುಪ್ಪ ಅರಶಿನ ಬಣ್ಣದಲ್ಲಿ ಬರ್ತದೆ, ಹಳದಿ ಬಣ್ಣ. ಎಮ್ಮೆ ತುಪ್ಪ ಬಿಳಿ ಬಣ್ಣ. ನೋಡಿ ಯಾವ ಥರ ಕುದಿ ಬರ್ತಾ ಇದೆ ಅಂತ. ನಿಮಗೆ ಯಾವ ಥರದ ರೆಸಿಪಿಗಳು ಬೇಕು ಎಂದು ಕಮೆಂಟ್ ಮೂಲಕ ತಿಳಿಸಿ. ನೀವು ನನ್ನ ಚಕ್ಕುಲಿ ವಿಡಿಯೋವನ್ನು ಮೆಚ್ಚಿಕೊಂಡಿದ್ದೀರಿ, ಒಳ್ಳೆ ವ್ಯೂಸ್ಗಳು ಬಂದಿದೆ. ರಾಗಿ ದೋಸೆ ಮತ್ತು ಚಕ್ಕುಲಿ ಈಗ ನನ್ನ ಟ್ರೆಂಡಿಂಗ್ ವಿಡಿಯೋಗಳು. ಇದೇ ಥರ ನೀವು ಎಲ್ಲ ವಿಡಿಯೋಗಳನ್ನು ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತೀನಿ. ಈ ತುಪ್ಪದ ವಿಡಿಯೋವನ್ನು ಕೂಡ ಆದಷ್ಟು ನಿಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ತುಪ್ಪವನ್ನು ಮನೆಯಲ್ಲಿ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನೋಡ್ತಾ ಇರುವಾಗಲೇ ನಿಮಗೆ ನಿಮ್ಮ ಮನೆಯಲ್ಲಿ ನೀವು ಮಾಡ್ಕೊಳ್ಬೇಕು ಅಂತ ಅನಿಸೋ ಹಾಗೆ ಆಗ್ಬೋದು. ನೋಡಿ, ಈ ಥರ ಮಾಡ್ಕೊಳ್ಬೇಕು.
ನೋಡಿ ಫ್ರೆಂಡ್ಸ್, ಈ ಥರ ಕುದಿ ಬರ್ತಾ ಇದೆ. ಸಪೋಸ್ ನಿಮ್ಮ ಹತ್ರ ಮನೆಯಲ್ಲಿ ಬೆಣ್ಣೆ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಅಂಗಡಿಯಿಂದ ಅನ್ಸಾಲ್ಟೆಡ್ ಬೆಣ್ಣೆ ತಂದು ತುಪ್ಪ ಮಾಡ್ಕೊಳ್ಬಹುದು. ನನ್ನ ಅಮ್ಮ ಮೂವತ್ತಾರು ಮೂವತ್ತೇಳು ವರ್ಷಗಳಿಂದ ತುಪ್ಪ ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದಾರೆ. ನಮಗೆಲ್ಲ ಅವರು ಮಾಡಿದ ತುಪ್ಪ ಅಂದರೆ ಬಹಳ ಇಷ್ಟ. ಹಾಗೆ ನಿಮಗೂ ಕೂಡ ವಿಡಿಯೋ ಮಾಡಿ ತೋರ್ಸ ತೋರಿಸೋಣ ಅಂತ ವಿಡಿಯೋವನ್ನು ಮಾಡಿದ್ದೀನಿ. ತುಪ್ಪ ಕರೆಕ್ಟಾಗಿ ಮಾಡಿದರೆ ಅದು ಬಹಳ ದಿನಗಳವರೆಗೆ ಬಹಳ ಚೆನ್ನಾಗಿರ್ತದೆ. ತುಪ್ಪ ಕಾಸುವುದರಲ್ಲಿ ಇದೆ, ಸರಿಯಾಗಿ ಕಾಸಬೇಕು. ಕಮ್ಮಿನೂ ಆಗಬಾರ್ದು, ಜಾಸ್ತಿನೂ ಆಗಬಾರ್ದು. ನೋಡಿ, ನೀರಿನ ಅಂಶ ಆರ್ತಾ ಇದೆ, ಹೇಗೆ ತುಪ್ಪ ಬರ್ತಾ ಇದೆ ಅಂತ. ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ. ಈ ಥರ ಒಳ್ಳೆ ಘಮದ ತುಪ್ಪವನ್ನು ಹಾಕಿ ಸ್ವೀಟ್ ಮಾಡಿದರೆ ಸ್ವೀಟ್ ಕೂಡ ಭಾಳ ಚೆನ್ನಾಗಿ ಬರ್ತದೆ. ನೀವು ಚಪಾತಿಗೆ, ದೋಸೆಗೆ ಎಲ್ಲ ಒಳ್ಳೆ ತುಪ್ಪ ಹಾಕಿದರೆ ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ತುಪ್ಪ ಸಿದ್ಧ ಆಗ್ತಾ ಬಂತು. ಈ ಥರ ಸೌಟಲ್ಲಿ ಹಾಕಿದಾಗ ಕರಿ ಅಡಿಯಲ್ಲಿ ಕಾಣ್ತಾ ಇದೆ ವಿಡಿಯೋದಲ್ಲಿ. ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಇನ್ನೂ ಒಂದು ಹತ್ತಿ ಬಟ್ಟೆಯ ಸಹಾಯದಿಂದ ತುಪ್ಪವನ್ನು ಸೋಸಿಕೊಳ್ಬೇಕು. ಈ ಥರ ಹಾಕ್ಕೊಳ್ಬೇಕು. ಆಮೇಲೆ ಹಿಂಡಿಕೊಳ್ಳುವಂಥದ್ದು. ಈ ಥರ ಮಾಡಿದರೆ ತುಪ್ಪದ ಪ್ರೋಸೆಸ್ ಕಂಪ್ಲೀಟ್ ಆಗ್ತದೆ. ನೀವು ಇದೇ ಥರನೇ ಮಾಡಿಕೊಳ್ಳಿ. ಹತ್ತಿ ಬಟ್ಟೆಯ ಸಹಾಯದಿಂದ ಹಿಂಡಿಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಈಗ ನಾವು ದೊಡ್ಡ ಪಾತ್ರೆಗೆ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೇವೆ. ಚಿಕ್ಕ ಪಾತ್ರೆ ಹಾಕಿ ಹಾಕಿದ್ದು ಡೈಲಿ ಯೂಸ್ಗೆ. ಇದು ದೊಡ್ಡ ಪಾತ್ರೆಗೆ ಮತ್ತೆ ಉಳಿದದ್ದನ್ನು ಹಾಕ್ಕೊಂಡು ಇಡ್ತೇವೆ ಸ್ಟೋರೇಜ್ ಮಾಡಲಿಕ್ಕೆ. ಈ ಥರ ನೀಟಾಗಿ ಹಾಕ್ಕೊಳ್ಬೇಕು. ಆಮೇಲೆ ಹಿಂಡ್ಕೊಳ್ಳುವಂಥದ್ದು.
ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಇನ್ನು ಇದನ್ನು ನೀಟಾಗಿ ಹಿಂಡಿಕೊಳ್ಬೇಕು. ಬಟ್ಟೆಯಲ್ಲಿ ಬಹಳ ಚೆನ್ನಾಗಿ ಹಿಂಡ್ಕೊಳ್ಳಿಕ್ಕೂ ಸುಲಭವಾಗ್ತದೆ. ಮಸ್ಲಿನ್ ಕ್ಲೋತ್ ಅಥವಾ ಕಾಟನ್ ಹತ್ತಿ ಬಟ್ಟೆ ಬಿಳಿ ಬಣ್ಣದ್ದು ಉಪಯೋಗಿಸ್ಕೊಳ್ಬಹುದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನನ್ನ ಚಾನೆಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಇತರರೊಂದಿಗೆ ಹಂಚಿಕೊಳ್ಳಿ, ಸಪೋರ್ಟ್ ಮಾಡ್ತಾ ಇರಿ. ನೋಡಿ ತುಪ್ಪ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಇದೇ ಥರ ಮಾಡಿ ನೋಡಿ. ಧನ್ಯವಾದಗಳು. ಎಲ್ಲರಿಗೂ ಶುಭ ದಿನ.